ಬರದ ಸಂಕಷ್ಟದಲ್ಲಿ ರೈತ ಆತ್ಮಹತ್ಯೆಯ ದಾರಿ ತುಳಿತಾ ಇರೋದು ದುರಾದೃಷ್ಟಕರ. ಸುಮಾರು 7 ತಿಂಗಳಲ್ಲಿ ಸುಮಾರು 350ಕ್ಕೂ ಹೆಚ್ಚು ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಭಾಳ ವಿಷಾದ ಮಾಡೋದು, ಭಾಳ ನೋವಿನ ಸಂಗತಿ. ರಾಜ್ಯದಲ್ಲಿ ಸುಮಾರು 60 ಲಕ್ಷಕ್ಕೂ ಹೆಚ್ಚು ರೈತರ ಹೊಲಗಳಲ್ಲಿ ಬರದಿಂದ ಬೆಳೆಯನ್ನು ಕಳ್ಕೊಂಡಿದ್ದಾರೆ. ಒಂದು ರೀತಿ ನಿರಾಶ್ರಿತರಾಗಿದ್ದಾರೆ. ಬೇರೆ ಬೇರೆ ರಾಜ್ಯಗಳಿಗೆ, ಗೋವಾ, ಮಹಾರಾಷ್ಟ್ರ ಈ ರಾಜ್ಯಗಳಿಗೆ ಗುಳೆ ಹೋಗುವಂಥ ಪರಿಸ್ಥಿತಿ ಈಗಾಗಲೇ ಪ್ರಾರಂಭ ಆಗಿದೆ. ಒಂದು ಕಡೆ ಅವರು ಗುಳೆ ಹೋಗ್ತಾ ಇದ್ದಾರೆ, ಇನ್ನೊಂದು ಕಡೆ ಮಕ್ಕಳು JCBಯಲ್ಲಿ ಶಾಲೆಗಳಿಗೆ ಹೋಗ್ತಾ ಇದ್ದಾರೆ. ಎರಡು ಫೋಟೋ ಇದೆ ನಿಮ್ಮ ಮುಂದೆ. ಇವರಿಗೆ ಬರದಲ್ಲಿ ದೌಲತ್ತು. ಜಮೀರ್ ಅವರೇ ಟ್ವೀಟ್ ಮಾಡಿದ್ದಾರೆ, I am going with proud with chief minister jet flight. ಇಲ್ಲೊಂದಿದೆ, ಶಾಲೆಗೆ JCBಯಲ್ಲೇ ಪಯಣ. We are suffering from travelling in JCB, suffering travelling in JCB. ಒಂದು ಕಡೆ ಮಕ್ಕಳು, ಇನ್ನೊಂದು ಕಡೆ ಜೆಟ್ಟಲ್ಲಿ we are very proud to travel Vidhana Soudha ಅಂತ ಹೇಳಿ ಟ್ವೀಟ್ ಮಾಡಿದ್ದಾರೆ. ನೋಡಿ, ಎರಡು ಬರದ ಛಾಯೆ ಇರುವಂಥ ಸಂದರ್ಭದಲ್ಲಿ ಎರಡು ಫೋಟೋ, JCB ಮತ್ತು ಜೆಟ್ಟಲ್ಲಿ ಹೋಗ್ತಾ ಇರುವಂಥ ಫೋಟೋನ ನೋಡಿದ್ದೀರಿ. ಇದು ಬೇಕಾಗಿತ್ತ ಇವರಿಗೆ? ಸಿದ್ದರಾಮಯ್ಯನವರು ನಾವು ಸಮಾಜವಾದಿ ಸಮಾಜವಾದಿ ಅಂತ ಹೇಳ್ತಾರೆ. ಇದನ್ನ ಸಮಾಜವಾದಿ ಮಕ್ಕಳನ್ನು JCB ಕಳಿಸಿ ನೀವು ಜೆಟ್ಟಲ್ಲಿ ಓಡಾಡೋದನ್ನ ಸಮಾಜವಾದಿ? ರಾಜ್ಯದಲ್ಲಿ ಬರ ಇರುವಂಥ ಸಂದರ್ಭದಲ್ಲಿ ಇದೆಲ್ಲ ಅವಶ್ಯಕತೆ ಇತ್ತಾ? ಇನ್ನೇನು ಕೋವಿಡಿನ ಮಹಾಮಾರಿ ಕೂಡ ಆಗಲೇ ಕಾಲಿಟ್ಟು 15-20 ದಿನ ಆಗಿದೆ, ಪ್ರಾರಂಭ ಆಗಿದೆ, ಕೇರಳದಲ್ಲಿ ಶುರುವಾಗಿದೆ. ನಾರ್ಮಲಿ ಕೇರಳಕ್ಕೆ ಬಂದರೆ Karnataka next, that is the process. ನಾನು ಕೂಡ ಕೋವಿಡ್ ಇನ್ಚಾರ್ಜ್ ಆಗಿ 2 ವರ್ಷ ಕೆಲಸ ಮಾಡಿದ್ದೀನಿ. ಕೇರಳ ಬಂದ ತಕ್ಷಣ ಕರ್ನಾಟಕಕ್ಕೆ ಬಂದೇ ಬರ್ತದೆ. ಒಂದು ಕಡೆ ಬರ, ಇಂಥ ಸಂದರ್ಭದಲ್ಲಿ ಈ ಥರದ ದೌಲತ್ತು ನಿಮಗೆ ಅವಶ್ಯಕತೆ ಇತ್ತಾ? ಇದು ಬೇಕಾಗಿತ್ತಾ? ಬರದಲ್ಲಿ ನಿಮಗೆ ದೌಲತ್ತು ಮಾಡುವಂಥ ಅವಶ್ಯಕತೆ ಇತ್ತಾ ಅನ್ನೋ ಪ್ರಶ್ನೆ ಇವತ್ತು ಕಾಡ್ತಾ ಇದೆ ಜನಗಳಿಗೆ. ಇದನ್ನು ನಾನು ಭಾಳ ಖಂಡಿಸ್ತೀನಿ ಇದನ್ನು.